ಚಿಕ್ಕಣ್ಣನ ಹತ್ರ ಕೇಳಿದ್ರಂತೆ, ಯಾರು ಮಗ ಅದು ಸಖತ್ತಾಗಿ ಮಾಡಿದ್ದಾರೆ ಟ್ರೈಲರು, ಅದು ನಮ್ಮ ಗುರುಗಳದ್ದು ಅಂತ ಚಿಕ್ಕಣ್ಣ ಹೇಳಿದ್ರಂತೆ. ಏ ನಾನು ನೋಡ್ಬೇಕಲ್ಲ ಅಂದ್ರಂತೆ. ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ನಾವು ಮೂರು ಜನನು ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ. ಭೇಟಿ ಮಾಡಿ ನೋಡಿದಾಗ ಅವರು ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ. ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ಟರು. ಕೊಟ್ಟು ಬಂದ ನಂತರ ಆ ಬೈಟ್ ನಮಗೆ ಎಷ್ಟು ಉಪಕಾರ ಮಾಡ್ತು ಅಂದರೆ, ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ. ರೋಡ್ ಶೋ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು. ಇದಲ್ಲದೆ ನೆಕ್ಸ್ಟ್ ಏನಾಯಿತು ಅಂದರೆ, ನಮಗೆ ಡಿಸ್ಟ್ರಿಬ್ಯೂಷನ್ ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಕ್ಕೆ ಅಷ್ಟು ಸುಲಭ ಅಲ್ಲ. ಆಗ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಯಶ್ ಫಸ್ಟು ನೋಡಲಿ, ನೋಡಿದ ಮೇಲೆ ಬಾಕಿದೆಲ್ಲ ಸರಿಯಾಗತ್ತೆ. ಅಲ್ಲಿವರೆಗೆ ಪಾಪ ಪ್ರಕಾಶ್ ಅವರು ಬಹಳಷ್ಟು ಟ್ರೈ ಮಾಡ್ತಾ ಇದ್ರು, ಆದ್ರೂ ಅಂತ ಎನ್ಕರೇಜಿಂಗ್ ಇದು ಸಿಗ್ತಾ ಇರಲಿಲ್ಲ. ಯಶ್ ಅವರಿಗೆ ಅಂತ ಒಂದು ಶೋ ಏರ್ಪಾಡಾಯಿತು. ಇಲ್ಲೇ ಅವರು ನೋಡಿ ಇಮಿಡಿಯೇಟ್ ಅವರಿಗೆ ಎಷ್ಟು ಎಮೋಷನಲ್ ಆದ್ರು ಅಂದ್ರೆ, ಅನೂಪ್ನ ತಕ್ಕೊಂಡು ಒಂದೇ ಮಾತು ಹೇಳಿದ್ರು, ಎರಡೂವರೆ ಗಂಟೆ ಒಳಗಡೆಗೆ ಈ ಸಿನಿಮಾನ ಇಡಿ, ಆಮೇಲೆ ಅದು ಅದರಷ್ಟಕ್ಕೆ ನಿಲ್ಬೇಕಲ್ದೆ ನೀವು ನಿಲ್ಸಕ್ಕಾಗಲ್ಲ. This was the comment by Yash. Is a great judge, is a very good editor. ಆ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಏನು ಹೇಳಿದ್ರು ಅದು ಸತ್ಯ ಆಯಿತು ಮುಂದಿನ ದಿನಕ್ಕೆ. ಅದಕ್ಕೆ ನಾನು ಯಶ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ rangitaranga ಪ್ರಾಜೆಕ್ಟ್ಗೆ ಆಗ ನಾವು ಏನು ಅಲ್ಲದಿರುವಾಗ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಅವರು. ಎರಡನೇದು ಚಿಕ್ಕಣ್ಣ ಮತ್ತು ಪ್ರತಾಪ್ ಅವರು ಬಿಗಿನಿಂಗಲ್ಲಿ ಯಾವುದೇ ಒಂದು ಟಿ ವಿ ಶೋಗೆ ಹೋದ್ರೂ ಸೆಲೆಬ್ರಿಟಿ ಇಲ್ಲದೆ ಯಾರೂ ಎಂಟರ್ಟೈನ್ ಮಾಡಲ್ಲ. ಅವರಿಬ್ಬರು ನಮ್ಮದೇ ಹುಡುಗರಾದರೆ ನಾವು ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸಪೋರ್ಟ್ ಮಾಡಿ ಎಲ್ಲ ಇದರಲ್ಲಿ ಸುಲಭವಾಗಿ ಸಿಗೋವಂತೆ ಮಾಡಿದಂಥ ಒಂದು ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಬ್ಬರಿಗೆ ನಾನು thanks ಹೇಳ್ತೀನಿ. ಸೊ ಇವತ್ತು ಇಲ್ಲಿಗೆ ಬಂದು ನೀವೆಲ್ಲ ನಮಗೆ ಇಷ್ಟೊಂದು ತಾಳ್ಮೆಯಿಂದ ನಿಮ್ಮ ಸಮಯನ ಕೊಟ್ಟಿದ್ದಕ್ಕೆ ತುಂಬ thanks. ನಿಮ್ಮ ಹತ್ರ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಮುಖ್ಯ ಪಾತ್ರ ಸರ್ ಮಾಡಬೇಕಿತ್ತು. ಆ್ಯಂಡ್ ಅವಾಗ ಸುದೀಪ್ ಸರ್ ಗೆ ಅಂತ ಬರ್ದಿರ್ಲಿಲ್ಲ, ತುಂಬಾ ಸಲ ಹೇಳಿದ್ದೀನಿ ನಾನಿದು. ಆ, ಬೇರೆ ಯಾರೋ ಜೊತೆ ಈ ಸಿನಿಮಾ ಮಾಡಬೇಕಿತ್ತು, saikumar ಸರ್ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಬೇಕಿತ್ತು. ಬಟ್ ಇವೆನ್ಚುಲಿ ಅದು ಸುದೀಪ್ ಸರ್ ನರೇಟ್ ಮಾಡಿದ್ಮೇಲೆ ಒಂದು ಸರ್ಟನ್ ಚೇಂಜಸ್ ಆದಾಗ ಆ ಪಾತ್ರ ಅಷ್ಟಾಗಿ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು then we decided ಮುಂದಕ್ಕೆ ಯಾವ್ದಾದ್ರು ಒಂದು ದೊಡ್ಡ ರೀತಿಯಲ್ಲಿ ಮತ್ತೆ ಕೊಲಾಬರೇಟ್ ಆಗೋಣ ಅಂತ. Hopefully sir it happen very very soon. So really looking forward to working with you again. July third twenty fifteen release ಆಗಿದ್ದು. ಸೊ ಈಗಾಗಲೇ ಎಚ್ ಕೆ ಪ್ರಕಾಶ್ ಅವ್ರ ಜೊತೆ ಹೇಗೆ ನಮ್ಮ ಸಂಬಂಧ ಬೆಳೀತು ಅನ್ನೋದನ್ನ ಹೇಳಿದ್ರು.
ಎಲ್ಲರೂ ಹೇಳ್ದಾಗೆ ಪ್ರಕಾಶ್ ಅವ್ರ ಸೆಟ್ಗೆ ಅಷ್ಟಾಗಿ ಬರ್ತಾ ಇರಲಿಲ್ಲ, ಹಿಂದೆಯಿಂದಾನೇ ಸಪೋರ್ಟ್ ಮಾಡ್ತಿದ್ರು ಯಾವಾಗ್ಲೂ. ಯಾವಾಗೋ ಒಂದ್ಸಲ ಖುಷಿಗೋಸ್ಕರ ಬಂದು ಹೋಗೋರು ಅಷ್ಟೇ. ಬಟ್ ಯಾವಾಗ ಬಂದ್ರೂ ಒಂದು ಸ್ಮೈಲ್ ಇರೋದು ಅವ್ರ ಮುಖದಲ್ಲಿ. ಸೊ ನಿರೂಪ್ ಹೇಳ್ದಾಗೇನೆ ರಿಲೀಸ್ ದಿವಸ ಕಪಾಲಿ ಥಿಯೇಟರ್, ಮೈನ್ ಥಿಯೇಟರ್, ನಮಗೆ ಜನ ಎಲ್ಲ ಆಚೆ ಬಂದರು. ಬಂದವರೆಲ್ಲ ಆಲ್ಮೋಸ್ಟ್ ಅಂದರೆ ಇಂಡಸ್ಟ್ರಿ ರಿಲೇಟೆಡ್ ಜನಗಳೇನೆ. ಎಲ್ಲರೂ ಬಂದು, ಇಲ್ಲ ಅವಾರ್ಡ್ ಬರ್ಬೋದು, ಒಂದಷ್ಟು ಕ್ರಿಟಿಕ್ಸ್ ಹೊಗಳ್ಬೋದು, ಬಟ್ ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂದರು. ನನಗೆ ಶಾಕ್ ಆಗೋಯ್ತು, because ನಾನು ಯು ಎಸ್ ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಆ್ಯಂಡ್ ನನ್ನ ವೈಫಿಗೆ ಪ್ರಾಮಿಸ್ ಮಾಡಿದ್ದೆ, ಸಿನ್ ಅವ್ರು ಹೇಳಿದ್ರು ನನಗೆ, ಸಿನಿಮಾ ಗೆದ್ರೆ ನಾನು ಇಂಡಿಯಾಗೆ ಬರ್ತೀನಿ, ಸೋತ್ರೆ ನೀನು ವಾಪಸ್ ಬರಬೇಕು ಅಂತ. ನನ್ನ ತಲೆಯಲ್ಲಿ ಇವಾಗ ನಾನು ವಾಪಸ್ ಹೋಗ್ಬಿಟ್ಟು ಏನು ಕೆಲಸ ಮಾಡೋದಲ್ಲಿ, ಬಿಟ್ಬಿಟ್ಟು ಬೇರೆ ಬಂದ್ಬಿಟ್ಟಿದ್ದೀನಿ, ಕ್ವಿಟ್ ಮಾಡ್ಬಿಟ್ಟಿದ್ದೀನಿ ಕಂಪ್ನಿನ, ಏನು ಮಾಡೋದು ಅಂತ ಅದೇ ತಲೆಯಲ್ಲಿ ನನಗೆ. Because ನನಗೆ ಆ ರಿಯಾಕ್ಷನಲ್ಲೇ ನನಗೆ ಸಿನಿಮಾ ಮುಗೀತು ಅಂತಾನೆ ಅನ್ನಿಸ್ತು. ಆ, ಮಧ್ಯದಲ್ಲಿ ಒಂದು ಜಾಗದಲ್ಲಿ ಕೂತಿದ್ದೀನಿ, ಆ, ಯಾರೋ ಥಿಯೇಟ್ರ್ ಓನರ್ದು ಅಸಿಸ್ಟೆಂಟ್ ಯಾರೋ ಕರೆದ್ಬಿಟ್ಟು, ಟ್ರಿಮ್ ಮಾಡಿ, ಸಿನಿಮಾ ಓಡಲ್ಲ ಇಲ್ಲ ಅಂದ್ರೆ ಅಂದ್ರು. ನಾನು ಇನ್ನು ಟ್ರಿಮ್ ನಾ ಏನು ಟ್ರಿಮ್ ಮಾಡೋದು, ಏನು ಮಾಡೋದು, ಇಷ್ಟೆಲ್ಲ ಕೆಲಸ ಮಾಡಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಕೂತಿದ್ದೆ. ಅವಾಗ ನಮ್ಮ ತಂದೆ ಬಂದು ಹೇಳಿದ್ರು, ನೀವು ಇಷ್ಟು ದಿನ ತಲೆ ಕೆಡಿಸ್ಕೊಂಡೇನೋ ಎಡಿಟ್ ಮಾಡಿ ಇದೇ ಪರ್ಫೆಕ್ಟ್ ವರ್ಷನ್ ಅಂತ ಮಾಡಿದ್ದೀರಾ, ಇವಾಗ ನೀವು ರೀ ಎಡಿಟ್ ಮಾಡಿ ಮಾಡಿದ್ರು ಇನ್ನೊಂದು ನಾಲ್ಕೈದು ದಿನ ಬೇಕು, ಅಷ್ಟರಲ್ಲಿ ಸಿನಿಮಾ ಕತೆ ಮುಗ್ದೋಗಿರುತ್ತೆ. ಸೊ ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದಕ್ಕೆ ಹೋಗೋಣ ಅಂದ್ರು. ಆ್ಯಂಡ್ ಅವಾಗ ಪ್ರಕಾಶ್ ಅವ್ರ ಸುಮ್ಮನೆ ಸ್ಮೈಲ್ ಮಾಡಿದ್ರು, ಹೊರಟ್ಬಿಟ್ರು, ಏನೂ ಹೇಳಿಲ್ಲ. ಸೊ ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದೆ, ಎದ್ಬಿಟ್ಟು ರಿವ್ಯೂಸ್ ನೋಡ್ತೀನಿ. ರಿವ್ಯೂಸ್ ಆರ್ ಫೇವರೇಬಲ್, ಬಟ್ ನನಗೆ ಅದ್ರಲ್ಲಿ ಬರೀ ನೆಗೆಟಿವೇ ಕಾಣ್ತದೆ. ಅವಾಗ ನಿರೂಪ್ ಹೇಳ್ದೆ, ನನಗೆ ಸ್ಟ್ರೆಂತೇ ಇಲ್ಲ ಹೋಗೋಕ್ಕೆ, ನೀನು ಹೋಗು ಥಿಯೇಟರ್ ವಿಸಿಟ್ ಮಾಡ್ಕೊ ಅಂತ. ನಿರೂಪ್ ಥಿಯೇಟರ್ಗೆ ಹೋಗೋದು, ಹೋಗ್ಬಿಟ್ಟು ಅಲ್ಲಿ ನಮ್ಮ ಪೋಸ್ಟರ್ ಇರ್ತಾ ಇರಲಿಲ್ಲ ಅವಾಗೆಲ್ಲ. ಸ್ವಲ್ಪ ಮಲ್ಟಿಪ್ಲೆಕ್ಸಸ್ ಅಲ್ಲಿ ಕನ್ನಡ ಪೋಸ್ಟರ್ಸ್ ಇರ್ತಾ ಇರಲಿಲ್ಲ, ಶೋಸ್ ಜಾಸ್ತಿ ಇರ್ತಿ. ಇವತ್ತು ಪ್ರಾಬ್ಲಮ್ ಇದೆ, ಬಟ್ ಅವತ್ತು ಪೋಸ್ಟರ್ ಇರ್ತಾ ಇರಲಿಲ್ಲ ನಮ್ದು. ಸೊ ಅವ್ನು ಹೋಗೋದು, ಟ್ರೈಲರ್ ತೋರಿಸೋದು ಲೈನಲ್ಲಿ ನಿಂತವ್ರಿಗೆ, ನಮ್ಮ ಸಿನಿಮಾ ನೋಡಿ ಇಷ್ಟ ಆಗಿಲ್ಲ ಅಂದ್ರೆ ಆಚೆ ಬಂದಾಗ ದುಡ್ಡು ವಾಪಸ್ ಕೊಡ್ತೀನಿ ಅನ್ನೋದು. ನಾನು ಮನೇಲಿ ಕೂತ್ಕೊಂಡು, ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು, ಸಿಸ್ಟಮ್ ಮುಂದೆ ಕೂತ್ಕೊಂಡು ಎಲ್ಲ ಏನು ಐಡಿಯಾ ಮಾಡೋದು ಇದಕ್ಕೆ ಅಂತ ಸೋಷಿಯಲ್ ಮೀಡಿಯಲ್ಲಿ ಅವಾಗ ಬಂದಿದ್ದ ಐಡಿಯಾಗಳು ಇವತ್ತಿಗೂ ಯೂಸ್ ಆಗ್ತಾ ಇದೆ ಅದೆಲ್ಲ. ಬುಕ್ ಮೈ ಶೋಲ್ ಹೋಗೋದು, ಸ್ಕ್ರೀನ್ ಶಾಟ್ ತೆಗೆಯೋದು, ಹೌಸ್ಫುಲ್ ಆಗಿರೋದನ್ನೆಲ್ಲ ಹಾಕೋದು, ರೆಡ್ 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 ಇರೋದೆಲ್ಲ ಹಾಕೋದು. ಆ- ಯಾರೋ ಕಳಿಸೋರು, I M D bill nine point seven rating ಇತ್ತು ಅವತ್ತಿಗೆ. ನಾನು I M D bill ಇಷ್ಟೊಂದು ರೇಟಿಂಗ್ ಬಂತ ಅಂತ ಹೇಳ್ಬಿಟ್ಟು ಅದನ್ನು ಪೋಸ್ಟ್ ಮಾಡಿದೆ. ಅವತ್ತಿಂದ I think the trend started from there, I M D B rating ಹಾಕುವಂಥದ್ದು. ಸೊ ಈ ಥರದ್ದೆಲ್ಲ ಮಾಡಿ ಸಂಡೇಗೆ ನನಗೆ ಪ್ರಕಾಶ್ ಅವ್ರು ಕಾಲ್ ಮಾಡಿದ್ರು. ಅವ್ರು ಅದುವರೆಗೂ ಸಿನಿಮಾನೇ ನೋಡಿರ್ಲಿಲ್ಲ. ಇನ್ಫ್ಯಾಕ್ಟ್ ಅವ್ರ ಸಿನಿಮಾ ಕತೆನೂ ಕೇಳಿರ್ಲಿಲ್ಲ. ನಾನು ಅವ್ರಿಗೆ ಸಿನಿಮಾದ ಓಪನಿಂಗ್ ಸೀನ್, ಪ್ರೆಗ್ನೆಂಟ್ ವುಮನ್ ಕಾರಲ್ಲಿ ಬರೋದು ಒಂದು ಸೀನ್ ಹೇಳಿದ್ದೆ. ಆಮೇಲೆ ಹಾಡುಗಳನ್ನ ಅವತ್ತು ಬರ್ದಿದ್ದೆ, ಅದನ್ನೆಲ್ಲ ಹಾಡು ಕೇಳಿಸ್ದೆ. ಕೇಳ್ಬಿಟ್ಟು ಅವರು, ಇದೆಲ್ಲ ಕೇಳಿದಾಗ ರಾಜ್ಕುಮಾರ್ ಅವರ ಟೈಮ್ದು ಹಾಡುಗಳನ್ನ ಕೇಳ್ದಂಗೆ ಆಗ್ತದೆ ನನಗೆ, ಸಿನಿಮಾ ಮಾಡೋಣ ಅಂದ್ರು. ಅಷ್ಟು ಕೇಳಿ ಸಿನಿಮಾ ಮಾಡಿ, ಆ್ಯಂಡ್ ಸಿನಿಮಾ ರಿಲೀಸ್ ಆಗಿ ಎರಡು ದಿನ ಆದ್ಮೇಲೆ ಅದನ್ನು ನೋಡಿ ನನಗೆ ಫೋನ್ ಮಾಡಿ, ಏನ್ ಸಿನಿಮಾ ಮಾಡಿದೀರ ಅನೂಪ್, ತುಂಬಾ ಖುಷಿ ಆಯ್ತು ನನಗೆ ಅಂತ ಸಂಡೇ ಹೇಳಿದ್ರು. Because ಅವಾಗ just word of mouth spread ಆಗಕ್ಕೆ ಶುರು ಆಯ್ತು, ಜನ ನೋಡಕ್ ಶುರು ಮಾಡಿದ್ರು. ಅವಾಗ ಅವರು ಒಂದು ನೆಮ್ಮದಿಯಾಗಿ ಸಿನಿಮಾನ ನೋಡ್ಬಿಟ್ಟು ನಂಗೆ ಕಾಲ್ ಮಾಡಿದ್ರು. So thank you sir, it was a great association and I think ಆ ಒಂದು ಪಾಸಿಟಿವ್ ಎನರ್ಜಿಯಿಂದಾಗಿ ಇವತ್ತು ಬಂದಿಲ್ಲಿ ಕೂತಿದೀವಿ ನಾವು. ಹಾಗೆ ಅಫ್ಕೋರ್ಸ್ ನಿರೂಪ್, ಆ, ರಾಧಿಕಾ ಅಂಡ್ ಅವಂತಿಕಾ, ನಾವು ಥ್ರೂ ಔಟ್ the film ಅವ್ರ ಶೂಟ್ ಇತ್ತು, ಅವ್ರ ಸೀನ್ ಇತ್ತೋ ಇಲ್ವೋ, ಅವ್ರು ಅವರು ಸೆಟ್ಟಲ್ಲಿ ಇರೋರು. ಯಾವಾಗ ಯಾರನ್ನ ಕರಿತೀನಿ ಅವ್ರು ಬಂದು ಆಕ್ಟ್ ಮಾಡಬೇಕು. ಅಂಡ್ ಅವತ್ತಿಗೆ ನಮ್ಮ ಒಂದು ಸೋಲ್ ಏಮ್ ಏನಿದೆ ಅಂದ್ರೆ, ನಾವೇನ್ ಹತ್ತು ರೂಪಾಯಿ ಖರ್ಚು ಮಾಡಿದ್ರು ಅದು ಸ್ಕ್ರೀನ್ ಮೇಲೆ ಕಾಣಬೇಕು ಅಂತ. ಸೊ ಕ್ಯಾರವನ್ ಇರ್ತಾ ಇರ್ಲಿಲ್ಲ, ಇನ್ನೊಂದು ಇರ್ತಾ ಇರ್ಲಿಲ್ಲ, ಏನೇ ಇದ್ರು ಅದೆಲ್ಲ ಸಿನಿಮಾ, ಏನ್ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಸೊ ಇವರು ರಾಧಿಕಾ ಹೇಳಿದ್ರು ನಾನು ಡ್ರೈವರ್ ಆಗಿ ಇದ್ದೆ ಸಿನಿಮಾಗೆ ಅಂತ. But literally I was a driver because again to save budget ನಾವೇನ್ ಮಾಡ್ತಾ ಇದ್ವಿ, ಶೂಟಿಂಗ್ಗೆ ನಮ್ಮ ಕಾರ್ಗಳನ್ನ ನಾವೇ ಡ್ರೈವ್ ಮಾಡ್ಕೊಂಡು ಹೋಗೋದು. ಅಂಡ್ ಶೂಟಿಂಗ್ ಕಂಟಿನ್ಯೂಸ್ ನಾವು six to two six to two six to two shoot ಮಾಡೋದು. ಮುಗಿಸ್ಬಿಟ್ಟು last day six o'clock pack up ಮಾಡಿದ್ರೆ ಹೋಟೆಲ್ ಬಿಲ್ ಎಕ್ಸ್ಟ್ರಾ ಮಾಡೋದು ಬೇಡ, ಇವತ್ತೇ ಹೊರಡೋಣ ಅಂತ ರಾತ್ರಿ ಹೊರಡೋದು. ಸೊ ಹಿಂಗ್ ಮಾಡ್ಕೊಂಡು, ವಿಲಿಯಮ್ಗೂ ಗೊತ್ತಿದೆ, ಅದೇ ವಿಲಿಯಂ ಆಗ್ಲೇ ಮಾತಾಡಿದ್ದು ಅದ್ರ ಬಗ್ಗೆ. ಸೊ ಡ್ರೈವ್ ಮಾಡ್ತಾ ಇರ್ತೀವಿ, ಡ್ರೈವ್ ಮಾಡ್ಬೇಕಾದ್ರೆ ರೋಡಲ್ಲಿ ಹೋಗ್ತಾ ಇರ್ತೀವಿ, ಸಡನ್ ಶಿಪ್ಪಲ್ಲಿ ಹೋಗ್ತಾ ಇದೀನಿ, ಶಿಪ್ಪಿಂದ ಹತ್ಕೊಂಡು ನಂಗೆ ಏರೋಪ್ಲೇನ್ ಹತ್ತಿದ್ದೀನಿ, ಕಣ್ಣಿಂಗ್ ತೆಗೆದ್ರೆ ರೋಡಲ್ಲಿ ಹೋಗ್ತಾ ಇದೀನಿ ಮತ್ತೆ. ಸೊ ಈ ತರ ಎಲ್ಲ ಡ್ರೈವ್ ಮಾಡ್ತಾ ಇದ್ದೋ. ಒಂದ್ಸಲ ನಾನು ವಿಲಿಯಂ ಡ್ರೈವ್ ಮಾಡ್ತಾ ಇದೀವಿ, ಒಂದು ಡೆನಾನ ಡೆನಾನ ಸಾಂಗ್ಗೆ ಒಂದಷ್ಟು ಮಾಂಟೇಜ್ ಶೂಟ್ ಮಾಡ್ಬೇಕು ನಮ್ಗೆ. ಸೊ ನಾವಿಬ್ರು ಹೋಗ್ತಾ ಇದೀವಿ, ಜೋರ್ ನಿದ್ದೆ ಬರ್ತಾ ಇದೆ ನನಗೆ. ವಿಲಿಯಂ ಡ್ರೈವ್ ಮಾಡಕ್ ಹೇಳೋಣ ಅಂತ ಹಿಂಗ್ ನೋಡ್ತೀನಿ, ವಿಲಿಯಂ ಗೊರಕೆ ಹೊಡಿತಾ ಇದಾರೆ ಪಕ್ಕದಲ್ಲಿ. ಏನ್ ಮಾಡೋದು, ಸರಿ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾ ಇದೀನಿ. ಸಡನ್ ಆಗಿ ಯಾರೋ ನನ್ನ ಮೇಲೆ ಬಿದ್ದಂಗಾಯ್ತು. ನೋಡಿದ್ರೆ ನಿದ್ದೆಯಿಂದ ಎದ್ದೆ, ಎದ್ರೆ ವಿಲಿಯಂ ನಿದ್ದೆಲಿ ನನ್ನ ಮೇಲೆ ಬಿದ್ದಿದ್ದಾರೆ. ಸೊ ಅದಾದ್ಮೇಲೆ ಇಬ್ರು ಇಳಿದು ಮುಖ ಎಲ್ಲ ತೊಳ್ಕೊಂಡು ವಿಲಿಯಂ ಮಾತಾಡ್ಸಿ, ವಿಲಿಯಂ ನನ್ಗೆ ಆಗೋದಿಲ್ಲ ಡ್ರೈವ್ ಮಾಡಕ್ಕೆ ಅನ್ಕೊಂಡು. ಸೊ ಈ ತರ ಎಲ್ಲ ಸರ್ಕಸ್ ಮಾಡ್ಕೊಂಡು ಮಾಡಿದ್ವಿ. ಸೊ ಅದರಲ್ಲಿ ನನಗೆ of course my actors Niroop, Radhika, Avantika support was immense. ಎಲ್ಲೂ ತೊಂದರೆ ಕೊಟ್ಟಿಲ್ಲ. ಅಂಡ್ ಪ್ರಿಪೇರ್ಡ್ ಆಗಿ ಬರೋರು, ಫಸ್ಟ್ ಟೈಮ್ ಆಕ್ಟರ್ಸ್ ಆದ್ರೂ ಯಾವುದು ಆಕ್ಟರ್ಸ್ ಇಂದ ರೀಟೇಕ್ ಅಂತ ಯಾವತ್ತೂ ಆಗ್ತಾ ಇರಲಿಲ್ಲ. ಈಗ ಟ್ರೇಲರ್ ಅಲ್ಲೂ ನೀವು ನೋಡಿದ್ರಿ, ಕೊನೆಯಲ್ಲಿ ಆ, ನಿರೂಪ್, ಅವಂತಿಕಾ, ರಾಧಿಕಾದು ಪೋಸ್ಟರ್ ಬಂತು ಒಂದು. ಸೊ ಆ ಕಾಣಿಸೋ ಮೂರ್ ಸಿಂಹ ಅವ್ರ ಮೂರ್ ಜನ ಆದ್ರೆ, ಕಾಣದೇ ಇರೋ ನಾಲ್ಕನೇ ಸಿಂಹ ಸಾಯಿ ಕುಮಾರ್ ಸರ್. ಅವರು ನಮಗೆ ಒಂದು ತುಂಬಾ ದೊಡ್ಡ ಚಾಲೆಂಜ್ ಏನಿದ್ದಿದ್ದು ಅಂದ್ರೆ, ಸಾಯಿ ಕುಮಾರ್ ಸರ್ನ ಜಾಸ್ತಿ ಪ್ರಮೋಟ್ ಮಾಡೋಕ್ಕಾಗಲ್ಲ ನಾವು. ಬಟ್ ಅವರೊಬ್ಬರೇ ನಮ್ಮ ಸಿನಿಮಾದಲ್ಲಿ ಯಾರೊಂದು ಗೊತ್ತಿರೋದು, ನಾವು ಯಾರು ಯಾರೊಂದು ಗೊತ್ತಿಲ್ಲ. ಬಟ್ ಆದ್ರೂ ನಾನು ಅವ್ರನ್ನ ತುಂಬಾ ನಾನು ಪ್ರಮೋಟ್ ಮಾಡಕ್ ಹೋದ್ರೆ ಜನಕ್ಕೆ ಎಲ್ಲಿ ಟ್ವಿಸ್ಟ್ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಆದಷ್ಟು ಪೋಸ್ಟರ್ಸ್ ಎಲ್ಲ ಅವಾಯ್ಡ್ ಮಾಡಿ ತುಂಬಾ ಸಟಲ್ ಆಗಿ ಟ್ರೇಲರ್ನು ಕಮ್ಮಿ ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋದೆ. ಅಂಡ್ ನಾನು ನನ್ನ ಲೈಫಲ್ಲಿ, ಬೇರೆಯವ್ರು ನೋಡಿರ್ಬೋದೇನೋ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ವಿಲನ್ ಎಂಟ್ರಿಗೆ ವಿಸಿಲ್ ಹೊಡೆದಿದ್ದು ನೋಡಿದ್ದು rangitarangದಲ್ಲಿ. ಸೊ ಎಲ್ಲ ಥಿಯೇಟರ್ ವಿಸಿಟ್ಸ್ ಮಾಡ್ತಾ ಇದ್ದ ನಾವು ಆ ಟೈಮಲ್ಲಿ. ಯೂಶಲಿ ಐದರ್ ಇಂಟರ್ವಲ್ ಪಾಯಿಂಟ್ಗೋ ಅಥವಾ ಸಿನಿಮಾ ಎಂಡಿಂಗ್ ಟೈಮ್ಗೆ ಹೋಗಿ ಆ, ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡು ಹೊರಡ್ತಾ ಇದ್ದ. ಒಂದು I think ಶಿವಮೊಗ್ಗದಲ್ಲಿ ನಾನು ಇನ್ನು ಸ್ವಲ್ಪ ಬೇಗ ರೀಚ್ ಆಗ್ಬಿಟ್ಟೆ. ನಮಗೆ ಟೈಮಿಂಗ್ಸ್ ರಾಂಗ್ ಕೊಟ್ಟಿದ್ರು, ಬೇಗ ರೀಚ್ ಆದೆ. ರೀಚ್ ಆದಾಗ ಅಲ್ಲಿ ಪ್ರೊಜೆಕ್ಷನ್ ಮಾಡೋರೊಬ್ರು ವಯಸ್ಸಾಗಿರೋರು ಬಂದ್ಬಿಟ್ಟು, ಸರ್ ಏನ್ ಸಿನಿಮಾ ಮಾಡಿದಾರ ಸರ್, ಸೌಂಡ್ ಎಷ್ಟು ಚೆನ್ನಾಗಿದೆ ಸರ್, ನಾನು ಅಲ್ಲಿ ಕೂತ್ಕೊಂಡು ಹಾರರ್ ಸೀನ್ ಬಂದಾಗ ಜಾಸ್ತಿ ಮಾಡ್ತೀನಿ, ಬೇರೆ ಸೀನ್ ಬಂದಾಗ ಕಮ್ಮಿ ಮಾಡ್ತೀನಿ, ಅಂಡ್ ಯಾರಾದ್ರೂ ಸಾಂಗ್ ಟೈಮಲ್ಲಿ ಆಚೆ ಬರಕ್ ನೋಡಿದ್ರೆ ಹೋಗಿ ವಾಪಸ್ ಅಂತ ಕಳಿಸ್ತೀನಿ ಅಂತೆಲ್ಲ ಅಂದ್ರು. ತುಂಬಾ ಖುಷಿ ಆಯ್ತು ಅಂತ ಒಬ್ರು ಸೀನಿಯರ್ ಪ್ರೊಜೆಕ್ಷನಿಸ್ಟ್ ಹತ್ರ ಹೇಳಿದ್ದು. ಸೊ ಸರ್ ಒಂದ್ಸಲ ಒಳಗಡೆ ಹೋಗಿ ನೋಡಿ ಸರ್ ಅಂದ್ರು. ಹೋದೆ. ಆ ಟೈಮ್ ನಾನು ಹೋಗೋ ಟೈಮ್ ಕರೆಕ್ಟ್ ಆಗಿ saikumar ಸರ್ದು ಟ್ರಾನ್ಸ್ಫಾರ್ಮೇಶನ್ ಸೀನ್, ಅವರು ಚಕ್ ಚಕ್ ಅಂತ ಹಿಂಗೆ ಸ್ಟಾರ್ಟ್ ಆಗ್ತದೆ. ಅಂಡ್ ಅದು ಸ್ಟಾರ್ಟ್ ಆದಾಗ ಜನ, ಅಫ್ಕೋರ್ಸ್ ನಾವು ಬರಿಬೇಕಾದ್ರೆ ಹೀಸ್ ಅ ವಿಲನ್, ಇವಾಗ ಹೀರೋಯಿನ್ ಕಿಡ್ನಾಪ್ ಮಾಡಿದ್ದಾರೆ, ಇದೆಲ್ಲ ಬರ್ದಿದ್ದೀವಿ. ಬಟ್ ಅಲ್ಲಿ ರಿಯಾಕ್ಷನ್ ನೋಡ್ಬಿಟ್ಟು ನಂಗೆ ಶಾಕ್ ಆಗೋಯ್ತು. ಅಂದ್ರೆ ವಿಸಿಲ್ ಹೊಡಿತಾ ಇದಾರೆ, ಕಿರ್ಚಾಡ್ತಾ ಇದಾರೆ, ಅಂಡ್ ನನಗೆ ಗೂಸ್ ಬಂಪ್ ಬಂದ್ಬಿಡ್ತು. And throughout that climax, in fact ನಾವೆಲ್ಲ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬಿಟ್ಟು I have a problem, ನನಗೆ ಏನೇ ಸೀನ್ ತೆಗೆದ್ರು ನನಗೆ ಇಷ್ಟ ಆಗೋದಿಲ್ಲ, ಇನ್ನೂ ಚೆನ್ನಾಗಿ ತೆಗಿಬೇಕಿತ್ತು, ಇದು ಏನಿದು ಹಿಂಗ್ ಬಂದಿದೆ ಅಂತ. ಸೊ ನನ್ ಕ್ಲೈಮ್ಯಾಕ್ಸ್ ಯಾಕೆ ಇಷ್ಟ ಆಗ್ತಾ ಇರ್ಲಿಲ್ಲ ಅಂದ್ರೆ, ನಾವು ಆಕ್ಚುಲಿ ನೈಟಲ್ಲಿ ಶೂಟ್ ಮಾಡಬೇಕಿತ್ತು, but due to certain issues ನನಗೆ ಆಗ್ತಾ ಇಲ್ಲ. ಸೊ ಡೇನಲ್ಲಿ ಶೂಟ್ ಮಾಡ್ಬಿಟ್ಟಿದ್ದೀನಿ. ನನಗೆ ಅದು ನನಗೆ ಅದೆಲ್ಲ ತಲೆಯಲ್ಲಿ, ಬಟ್ ಆಡಿಯನ್ಸ್ ಅದನ್ನೆಲ್ಲ ಯಾವುದು ನೋಟಿಸೇ ಮಾಡ್ತಾ ಇಲ್ಲ. ಆ ಪರ್ಫಾರ್ಮೆನ್ಸ್ನ ನೋಟಿಸ್ ಮಾಡ್ತಾ ಇದಾರೆ ಅಂಡ್ ಅದನ್ನ ಎಂಜಾಯ್ ಮಾಡ್ತಾ ಇದಾರೆ. So the first time I narrated to saikumar sir ಲಿಮಿರಿಡಿಯನ್ ಅಲ್ಲಿ, ಅದೇ ಅವ್ರು ಹೇಳ್ದಾಗೆ ಲ್ಯಾಪ್ಟಾಪ್ ಎತ್ಕೊಂಡು ಹೋಗಿ ಎಲ್ಲ ನರೇಟ್ ಮಾಡಿದೆ. ನಾನು ಫುಲ್ ಸ್ಟೋರಿ ಹೇಳಿರ್ಲಿಲ್ಲ ಅವ್ರಿಗೆ, ಅವರ ಪೋರ್ಷನ್ಸ್ ಮಾತ್ರ ಹೇಳಿದ್ದೆ. ಸೊ ಒರಾಯನ್ ಮಾಲ್ ಅಲ್ಲಿ I think three four days ಆದ್ಮೇಲೆ ಸರ್ ಬಂದ್ರು. ಅಂಡ್ ಅವ್ರಿಗೆ ಸೀಟ್ ಮಾಡ್ಸಕ್ ನಮ್ಗಾಗಿಲ್ಲ, ಎಲ್ಲೋ ಮಧ್ಯದಲ್ಲಿ ಕೂತ್ಕೊಂಡು ನೋಡಿದ್ರು, because full house full ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಆಚೆ ಬಂದ್ರು, ಫಿಲ್ಮ್ ಮುಗಿಸ್ಕೊಂಡು ನಾವು ಆಚೆ ವೇಟ್ ಮಾಡ್ತಾ ಇದ್ದ. ಭಯ ಏನ್ ಭಯ ಅಂತ ಅಂದ್ರೆ, he was shocked, he did not expect rest of the film ಹಿಂಗಿರುತ್ತೆ ಇರುತ್ತೆ ಅಂತ. ಸೊ ಹಾಗೆ that was a great experience working with saikumar sir. In fact sir ಹೇಳಿದ್ರು ಇವಾಗ.
ಎಲ್ಲರಿಗೂ ನಮಸ್ಕಾರ. ಟ್ರೈಲರ್ ನೋಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಭಾವುಕಳಾಗ್ಬಿಟ್ಟೆ ನಾನು. ಅದೇ ಅನೂಪನು ಹೇಳ್ತಾ ಇದ್ದೆ, ಆ, ನಿರೂಪ್ ಹೇಳ್ದಂಗೆನೆ ಇದು ಹತ್ತು ವರ್ಷದ ಮುಂಚೆ ನಾವು ನೋಡಿದ್ದು, ಟ್ರೈಲರ್ ನೋಡಿದ್ದು, ಸಿನಿಮಾ ನೋಡಿದ್ದು ಎಲ್ಲ. ಅದಾದ್ಮೇಲೆ rangitaranga ಜೊತೆ ರಂಗಿ ಏನು ಅದು ಕನೆಕ್ಷನ್ ಕಮ್ಮಿ ಆಗಿತ್ತು, ಅಂದ್ರೆ ನೋಡಿರ್ಲಿಲ್ಲ ಮಧ್ಯ. ಬಟ್ ಇಂಟರ್ವ್ಯೂಸ್ ಅಲ್ಲಿ ಮಾತ್ರ ಹೇಳೋದಷ್ಟೇ, ಹಾ rangitaranga. So ಈಗಲೂ ನನ್ನ rangitaranga Radhika ಅಂತಾನೆ ಕರೀತಾರೆ. ಬಟ್ ಈಗ ಮತ್ತೆ ಟ್ರೇಲರ್ನ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ. ಯಾಕಂದ್ರೆ ತುಂಬಾ ಒಂದು ಪ್ಯೂರ್ ಇಂಟೆನ್ಷನ್ ಇಟ್ಕೊಂಡು ಪ್ರತಿಯೊಬ್ಬರೂ ಇಲ್ಲಿ ವರ್ಕ್ ಮಾಡಿದ್ದಾರೆ ಆ ಒಂದು ಸಿನಿಮಾದಲ್ಲಿ. ನಮ್ಗಂತೂ ನನಗಂತೂ ದೂರದ ಯಾವುದೋ ಐ ಟಿಲಿದ್ದೆ ನಾನು, ನನ್ನನ್ನು ಕರ್ಕೊಂಡು ಬಂದು ಆ, ಅನೂಪ್ ಭಂಡಾರಿ ಒಂದಿನ ಸ್ಕೈಪಲ್ಲಿ ಆಡಿಷನ್ ಮಾಡಿದ್ರು. ಆಡಿಷನ್ ಮಾಡಿ ನನಗೆ ನಾನೊಂದು ಹತ್ತು ವರ್ಷ ಇರ್ತೀನಿ ಅಂತನೂ ನನಗೆ ಕಲ್ಪನೆ ಇರಲಿಲ್ಲ. ಏನ್ ಬರುತ್ತೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಮತ್ತೆ ಈಗ ಹತ್ತು ವರ್ಷ ಆದ್ಮೇಲೂ ಅದ್ರ ಬಗ್ಗೆ ಮಾತ್ ಜನ ಮಾತಾಡಿ ಮಾತಾಡ್ತಾ ಇರೋದು, ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೀ ರಿಲೀಸ್ ಬಗ್ಗೆ ಅಪ್ಡೇಟ್ ಮಾಡಿದಾಗ ಸಾಕಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಇದೆ.
ಸಾಕಷ್ಟು ಜನ ಅದ್ರ ಬಗ್ಗೆ ಮಾತಾಡ್ತಾರೆ, ಆ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿ ತೋರಿಸ್ಕೊಟ್ಟಿದ್ದಾರೆ ಇವರು, ಅನೂಪ್ ಅವರು. ಸೊ ಹಾಗಾಗಿ ಒಂದು ಸ್ಪೆಷಲ್ ಸಿನಿಮಾ rangitaranga ನನ್ನ ಒಂದು ಕರಿಯರಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ನಾನು ಹತ್ತು ವರ್ಷ ಸರ್ವೈವ್ ಆಗಿದ್ದೀನಿ ಅಂದ್ರೆ ಅದಕ್ಕೆ rangitarangನೇ ಕಾರಣ ಅಂತಾನೂ ಹೇಳ್ತೀನಿ ನಾನು. ಆ, ಮೊನ್ನೆ ರಂಗಿ ಅನೂಪ್ಗೆ ಅದೇ ಹೇಳ್ತಾ ಇದ್ದೆ, thank you so much for the role ಅಂತ. ಆ, ಸಾಕಷ್ಟು ಚಾಲೆಂಜಸ್ಗಳು ಇದ್ವು, ಬಟ್ ಅದು ಯಾವುದು ಈಗ ನೋಡಿದ್ರೆ ಅದು ಯಾವುದು ಅಷ್ಟೊಂದು ದೊಡ್ಡ ಚಾಲೆಂಜ್ ಅಂತ ಅನ್ಸಲ್ಲ. ಯಾಕಂದ್ರೆ ಆಮ್, ನಾವು ಒಂಥರ ಆ, ಏನೋ ಒಂದು ವಿಷನ್ ಇಟ್ಕೊಂಡು ಆ, ಅನೂಪ್ ಅದ್ರದ್ದು ಡ್ರೈವರ್ ಆಗಿ ನಾವೆಲ್ಲ ಮುಂದೆ ಹೋಗ್ತಾ ಇದ್ವಿ. ಅಫ್ಕೋರ್ಸ್ ಪ್ರಕಾಶ್ ಅವ್ರದ್ದು ಕಂಪ್ಲೀಟ್ ಸಪೋರ್ಟ್ ಇತ್ತು ಥ್ರೂ ಔಟ್. ಮತ್ತೆ ನನ್ನ ಫಸ್ಟ್ ನಿರೂಪ್ ಜೊತೆ ಆ, ನಾವು ಮಾಡ್ತಾ ಇದ್ ನಾನು ಸೀನ್ಸ್ ಎಲ್ಲ ಇತ್ತು, ಬಟ್ saikumar sir ಜೊತೆ ಮಾಡಿದ್ದು ನನಗೆ ಈಗಲೂ ನೆನಪಾಗುತ್ತೆ. ಯಾಕಂದ್ರೆ ನಾನು ಆಕ್ಚುಲಿ ಆ ಸೀನಲ್ಲಿ ನಾನು ಹೆದರ್ಕೋಬೇಕು, ಬಟ್ ನಾನು ರಿಯಲ್ ಆಗೂ ನಾನು ಸ್ವಲ್ಪ ಹೆದರಿದ್ದೆ. ಸೊ ಹಾಗಾಗಿ ಮೋಸ್ಟ್ಲಿ ಆ ಸೀನ್ ಚೆನ್ನಾಗಿ ಬಂತು ಅನ್ಸುತ್ತೆ ನಿಜವಾಗ್ಲೂ ಅದು. ಬಟ್ ಎಷ್ಟು ಸರ್ ನೀವು ಆವತ್ತೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ರಿ ನನಗೆ, thank you so much. ಅದನ್ನೆಲ್ಲ ಈಗ ಆ, ಮತ್ತೆ ನೆನ್ಸ್ಕೊಳ್ಳೋಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಆಮ್, ಮತ್ತೆ rangitaranga release ಆಗ್ತಾ ಇರೋದು ಖುಷಿ ಆಗುತ್ತೆ. ಎಲ್ಲರಿಗೂ ಇಷ್ಟ ಆಗ್ಲಿ, ಮತ್ತೊಮ್ಮೆ ಇದು ಯುನೋ ಜನರನ್ನ ರಂಜಿಸ್ಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ, ಇಡೀ ತಂಡಕ್ಕೆ thank you so much.
ಈ ಆಕ್ಷನ್ ಅವರೆಲ್ಲ ಫುಲ್ ಟೆನ್ಷನ್ ನಂಗೆ, ಏ ಸರ್ ಜೋರಾಗಿ ಓದ್ಬಿಟ್ಬಿಡ್ಬೇಡಿ, ಸೀನಿಯರ್ ಆಕ್ಟರ್ ಹಂಗಂದ್ಬಿಡ್ತಾರೆ ಹಿಂಗಂದ್ಬಿಡ್ತಾರೆ ಅಂತ. ನಂಗೆ ಫುಲ್, ನಾನು ಊಟನೂ ಮಾಡ್ಲಿಲ್ಲ, ಬರೀ ಒದಿಯೋದೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಅವರು ಏ ಹಿಂಗ್ ಹೊಡಿಬೇಡಿ ಬೈತಾರೆ, ಹಿಂಗ್ ಹೊಡಿಬೇಡಿ ಬೈತಾರೆ ಅಂತ. ನಾನು ಏನ್ ಮಾಡಿ ಒ- ಒದಿಬೇಕು, ಮೆತ್ತಗೆ ಹಿಂಗ್ ಟಚ್ ಆಗ್ಬೇಕಷ್ಟೇ, ಒದ್ದಂಗಿರ್ಬೇಕು ಅಂತ. ಸರ್ ಬಂದ್ರು, ಅವ್ರು ಹಿಂಗ್ ಕತ್ತಿ ಹಿಂಗ್ ಮಾಡ್ತಾರೆ, ನಾನು ಕಿಕ್ ಮಾಡ್ಬೇಕು. ಹಿಂಗ್ ಒದ್ದೆ, ಭಯ್ಯ ಜೋರಾಗಿ ಹೊಡೀರಿ ಅಂದ್ರು. ನಾನು ಸಿಕ್ತ ಸಿಕ್ತ ಚಾನ್ಸ್ ಅಂತ. ಸೊ ಅಲ್ಲಿಂದ ಇವಾಗ ಸ- ನಾವು ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅನ್ನೋ ಒಂದು ಸಿನಿಮಾನ
ಅದಾದ್ಮೇಲೆ ಫುಲ್ ಫೈಟ್ ನಿಜವಾಗ್ಲೂ.
ಸರ್ ನನಗ್ ಜಾಸ್ತಿ ಜಾಸ್ತಿ ಬಿದ್ದಿದ್ದು ಅದ್ರಲ್ಲಿ. ಯಾಕಂದ್ರೆ ಫುಲ್ಲು ಹೊರಳಾಡಿಸ್ಕೊಂಡೆಲ್ಲ ಹೊಡಿತಾರೆ, ಲಾಸ್ಟ್ ಅಲ್ಲಿ ಮಾತ್ರ ಒಂದೇ ಪಂಚ್ ನಾನು ಹೊಡಿಯೋದು. ನಮ್ ತಂದೆ ಕೇಳ್ತಾ ಇದ್ರು, ಏನ್ ಮಾಡಿದೆ ನೀನು ಅನೂಪ್ಗೆ ಅಂತ. ಸೊ ಸತ್ಯ ಸನ್ ಆಫ್ ಹರಿಶ್ಚಂದ್ರಲ್ಲಿ ಈಗ ಮತ್ತೆ ಮಾಡ್ತಾ ಇದೀವಿ. ಸೊ ಖುಷಿ ಆಗುತ್ತೆ sir, after ten years, and thank you so much.
ಇನ್ನೊಂದು ವಿಷಯ ಏನು ಅಂದ್ರೆ, rangitaranga ಎಲ್ಲ ಅವಾರ್ಡ್ಸ್ ನನಗೆ ಬಂತು. I just miss the national award and ಆಸ್ಕರ್ಸ್ಗೂ ಹೋಯ್ತು. I was actually ready with Oscar speech also. So In future same combination. And Prakash ಅವರೇ, ನಿಮಗೊಂದು ಈಗ ರಿಕ್ವೆಸ್ಟ್. ಈ ಫಿಲ್ಮ್ ಎಲ್ಲರೂ ನೋಡಿದ್ದಾರೆ. ಯಾವ ಇಂಡಸ್ಟ್ರಿಗೆ ಹೋದ್ರೂ rangitaranga ಬಗ್ಗೆ ಮಾತಾಡ್ತಾರೆ. ಬಟ್ ನಾವು ಇದನ್ನ ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡಲಿಲ್ಲ. ವೇಲೂರು ಇಲ್ಲೇ ಇದ್ದಾರೆ. ಸೊ ಪ್ರಕಾಶ್ ಅವರು ನಾವು ಶೂಟಿಂಗ್ ಮಾಡುವಾಗ ಅಷ್ಟೇ, ಅವರು ಬರೋದೇ ಅಪರೂಪ. ಬಂದ್ರೆ ಈ ತರನೇ ನಗ್ತಾ ಇರ್ತಾರೆ. ಸೊ ಇಂಥ ಒಂದು ಪ್ರೊಡ್ಯೂಸರು ಈಗ ವೇಲು ಅಂತ ಅವ್ರು ಇರೋದ್ರಿಂದ ಇದು ಇಲ್ಲಿ ರಿಲೀಸ್ ರೀ ರಿಲೀಸ್ ಆಗ್ತಾ ಇದೆ. ಬಟ್ ಇದನ್ನ ಪ್ಯಾನ್ ಇಂಡಿಯಾ ಫಿಲ್ಮ್ ಮಾಡೋಣ, ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಡಬ್ ಮಾಡಿ ರಿಲೀಸ್ ಮಾಡೋಣ. What brother? ಇವರು ಸೈಲೆಂಟ್ ಆಗಿದ್ದಾರೆ. <laughs> ಸೊ ಪ್ರಕಾಶ್ ಅವ್ರಿಗೂ finally all the best and congratulations.
ಮತ್ತೆ ಇದೇ ಸ್ಟೇಜಿಗೆ ಬಂದು ಆ, ನಿಮ್ಗಳ ಮುಂದೆ ಮಾತಾಡೋಕ್ಕೆ. rangitaranga ಇವತ್ತಿಷ್ಟು ದೊಡ್ಡದಾಗಿದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣಕರ್ತರು ಮಾಧ್ಯಮದವರು ಮತ್ತೆ ಕನ್ನಡ ಸಿನಿಮಾನ ಪ್ರೀತಿಸೋರು. ಬರೀ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಹಾಗೂ ವಿಶ್ವದಲ್ಲಿ. ಯಾಕಂದ್ರೆ ನಾವು ಯು ಎಸ್ ಹೋಗಿ ಆ ಪ್ರೀತಿನ ಲೈವ್ ಆಗಿ ನೋಡಿದ್ವಿ. ಆ, ನಾನು ಒಂದು ಇನ್ಸಿಡೆಂಟ್ ಹೇಳಬೇಕು. ನಮಗೆ ಸಿನಿಮಾ ಹಿಟ್ ಆಗಿದೆ ಅಂತಾನೆ ಗೊತ್ತಾಗಿಲ್ಲ. ಯಾಕಂದ್ರೆ ಪ್ರತಿ ವಾರ ಇವಾಗ ಥಿಯೇಟ್ರಿಂದ ತೆಗಿತಾರೆ, ಇವಾಗ ಥಿಯೇಟ್ರಿಂದ ತೆಗಿತಾರೆ ಅಂತ ಟೆನ್ಷನ್ ಅಲ್ಲಿ ಟೆನ್ಷನ್ ಅಲ್ಲೇ ನೆಕ್ಸ್ಟ್ ವೀಕ್ ಆದ್ರೂ ಉಳ್ಕೊಳ್ಳಿ ಶೋ, ನೆಕ್ಸ್ಟ್ ವೀಕ್ ಆದ್ರೂ ಉಳ್ಕೊಳ್ಳಿ ಶೋ ಅನ್ನೋಷ್ಟೊತ್ತಿಗೆ ಅನೂಪ್ ಏನೋ ಅವರು ಎವ್ರಿ ಡೇ ಕಾಲ್ ಬರ್ತಾ ಇತ್ತು ಯು ಎಸ್ ಇಂದ, ರಿಲೀಸ್ ನಾವು ರಿಲೀಸ್ ಮಾಡ್ತೀವಿ, ನಾವು ರಿಲೀಸ್ ಮಾಡ್ತೀವಿ ಅಂತ. ಬಟ್ ಇದೇ ತರ ಬೇಕು ಅಂತ ಪ್ಲಾನ್ ಮಾಡಿ ಆಗಸ್ಟ್ ಸಿಕ್ಸ್ಟೀನ್ತ್ ರಿಲೀಸ್ ಆಯ್ತು. ಅಜಯ್ ರೆಡ್ಡಿ ಅವ್ರು ಫೋನ್ ಮಾಡ್ಬಿಟ್ಟು ಇಮಿಡಿಯೇಟ್ ಇಬ್ರು ಹೊರಟು ಬನ್ನಿ ಅಂದ್ರು. ನಮಗೆ ವೀಸಾ ಇತ್ತು. ನಾವು ಮೈಸೂರಲ್ಲಿ ಯಾವುದೋ ಶೋ ಥಿಯೇಟರ್ ವಿಸಿಟ್ಗೆ ಹೋಗಿದ್ವಿ. ಟಿಕೆಟ್ ಬುಕ್ ಮಾಡಿದ್ರು, ಬಂದ್ವಿ. ಬ್ಯಾಂಗ್ಳೂರ್ ಮನೆಗೆ ಬಂದ್ವಿ. ಸೂಟ್ ಕೇಸ್ ಹಿಂಗ್ ಓಪನ್ ಮಾಡಿ ಹಂಗೆ ಬಟ್ಟೆ ಹಿಂಗೆ ಹಾಕ್ಬಿಟ್ಟು ಏರ್ಪೋರ್ಟ್ಗೆ ಹೋಗಿ ಹೋಗಿದ್ ನಾವು. ಡೆಲ್ಲಿಲಿ ನಮಗೆ ಲೇಓವರ್ ಇತ್ತು. ಅವಾಗ ಫೋನ್ ಮಾಡ್ಬಿಟ್ಟು "Do you guys have any idea ಏನಾಗ್ತಾ ಇದೆ ಇಲ್ಲಿ?" ಅಂದ್ರು. And first weekend U S ಅಲ್ಲಿ out of all the films ಇದು ಟಾಪ್ ಟ್ವೆಂಟಿ ಸೆವೆನ್ ಅಲ್ಲಿ ಇತ್ತು ಅನ್ಸುತ್ತೆ, ಅಬೌವ್ ಬಜರಂಗಿ ಭಾಯ್ಜಾನ್. ಸೊ ನಾವು ಫಸ್ಟ್ ಡೇ ಸ್ಯಾನ್ ಹೋಸೆಗೆ ಹೋದಾಗ ನನ್ನ ಫ್ರೆಂಡ್ ಅಲ್ಲೇ ಇದ್ದ. ಅವನು, "ಏ ಹೀರೋ ನೀನು, ಥಿಯೇಟರ್ ವಿಸಿಟ್ ಹಂಗೆಲ್ಲ ನಾರ್ಮಲ್ ಆಗಿ ಹೋಗೋದು ಬೇಡ, ಒಂದು ಮಸ್ಟ್ಯಾಂಗ್ ಕಾರ್ ತರ್ತೀನಿ, ಹಿಂಗ್ ಡೋರ್ ಓಪನ್ ಆಗೋದು." ನಾನು, ಗುರು, ನಾನು ಯಾರು ಅಂತಾನೆ ಗೊತ್ತಿರಲ್ಲ. ನಾನು ಅನೂಪ್ ಬರ್ತಾ ಮಾ- ಅಲ್ಲಿ ಹೋಗ್ಬಿಟ್ಟು ನಾನು ಡೈರೆಕ್ಟರ್, ನಾನು ಹೀರೋ ಅಂತ ಹೇಳ್ಕೊಂಡು ಓಡಾಡ್ಬೇಕು ಅಂತ ನಾವು ಆ ಥರ ಮೆಂಟಲಿ ಫಿಕ್ಸ್ ಆಗಿ ಹೋಗಿದ್ವಿ. ಇವನು ಹಿಂಗೆಲ್ಲ ಕಾರ್ ತರ್ತೀನಿ ಅಂತ, ಶಶಾಂಕ್ ಅಂತ ನನ್ನ ತುಂಬಾ ಕ್ಲೋಸ್ ಫ್ರೆಂಡು, ಈಗಲೂ ಯು ಎಸ್ ಅಲ್ಲೇ ಇದ್ದಾನೆ. ಸೊ ಅವನು ಕಾರ್ ತಂದ, ಬೇಡ ಅಂದ್ರು ಕೂರಿಸ್ದ. ಅಲ್ಲಿ ಹೋದ್ವಿ. ಹೋದಾಗ ಫುಲ್ ದೊಡ್ಡ ಕ್ಯೂ ಕಾಣಿಸ್ತು. ನಾವು ನೋಡು, ಬಾಹುಬಲಿಗೆ ಹೆಂಗ್ ಬಂದಿದ್ದಾರೆ ಜನ, ನಮ್ಗೆ ಎಷ್ಟು ಜನ ಇರ್ತಾರೋ ಅಂತ ಹಿಂಗ್ ಇಳಿದ್ಬಿಟ್ಟು ಹೋಗ್ತಾ ಇದ್ವಿ. ಅವರೆಲ್ಲ ತಿರುಗ್ಬಿಟ್ಟು ನಮ್ ಕಡೆ ಓಡ್ ಬಂದ್ರು. ಈಗ ಕಪಾಲಿ ಥಿಯೇಟರ್ ಅಲ್ಲಿ ಹೇಗೆ ಜನ ನಮ್ ಕಡೆ ಬಂದ್ರು, ಅವಾಗ ಫಸ್ಟ್ ಟೈಮ್ ನಮ್ಗೆ ರಿಯಲೈಸ್ ಆಗಿತ್ತು, ಓಕೆ, ಈ ಫಿಲ್ಮ್ ಹಿಟ್ ಆಗಿದೆ, ಇನ್ನು ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು ಅಂತ. ನನಗೆ ತುಂಬಾ ಖುಷಿ ಏನಂದ್ರೆ, ಹತ್ತು ವರ್ಷ ಆದ್ಮೇಲೆ ಈ ಸಿನಿಮಾನ ನಾವು ಸೆಲೆಬ್ರೇಟ್ ಮಾಡ್ಬೋದು ಥಿಯೇಟರ್ ಮತ್ತೆ. ಯಾಕಂದ್ರೆ ನಾನು ಆ ಹತ್ತು ವರ್ಷದಲ್ಲಿ rangitaranga ಮತ್ತೆ ನೋಡೇ ಇಲ್ಲ. ನಾನು ಅವಾಗ ಥಿಯೇಟರ್ ಪ್ರತಿ ಸಲ ವಿಸಿಟ್ ಮಾಡಿದಾಗ್ಲೂ ಉಳ್ಕೊಂಡ್ರೆ ಸಾಕು, ಉಳ್ಕೊಂಡ್ರೆ ಸಾಕು ಅಂತಾನೆ ನೋಡ್ತಾ ಇದ್ದಿದ್ದು ಥಿಯೇಟರ್ನ, ಥಿಯೇ ಫಿಲ್ಮ್ನ. ಈಗ ಒಂಥರ ಖುಷಿಲಿ ನೋಡ್ಬೋದು ಜನಗಳ ಜೊತೆ. ಆ್ಯಂಡ್ ನಾನು ಎಚ್ ಕೆ ಪ್ರಕಾಶ್ ಸರ್ thanks ಹೇಳಬೇಕು. ಅವರು ಫಸ್ಟ್ ದಿನ ಶೂಟಿಂಗ್ ಮಾಡ ಮಾಡಕ್ ಪ್ರೀ ಪ್ರೊಡಕ್ಷನ್ ಇಂದಾನು ಫಸ್ಟ್ ದಿನ ಸಿನಿಮಾ ರಿಲೀಸ್ ಆದಾಗ ಎಲ್ಲ ನೆಗೆಟಿವ್ ಹೇಳಿದಾಗ್ಲೂ ನಗ್ತಾನೆ ಇರ್ತಾ ಇದ್ರು. ಏ ಇದು ಚೆನ್ನಾಗಾಗುತ್ತಿದೆ, ಚೆನ್ನಾಗಿ ಎಲ್ಲ ಫಸ್ಟ್ ಶೋ ಮುಗಿಸ್ಕೊಂಡು ಬಂದು ನೀವು ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ, ಏ ಚೆನ್ನಾಗಾಗುತ್ತಿದ್ದು ಅನ್ನೋರು. ನಾವು ಅವ್ರ ಪಾಸಿಟಿವ್ ಎನರ್ಜಿನೇ ಈ ಸಿನಿಮಾಗೊಂದು ಇಷ್ಟು ದೊಡ್ಡ ಸಕ್ಸಸ್ ಮಾಡಿದ್ದು ಅಂತ ನಾನು ನಂಬ್ತೀನಿ. ಅಂಡ್ ನಮ್ಮ ತಂದೆ ಅವ್ರು ಮಾಡಿರುವಂಥ ಸ್ಯಾಕ್ರಿಫೈಸಸ್, ಅವ್ರಿಗೆ ನಾವು ಸಿನಿಮಾ ಇಂಡಸ್ಟ್ರಿಗೆ ಬರೋದೇ ಇಷ್ಟ ಇರಲಿಲ್ಲ. ಇಂಡೈರೆಕ್ಟ್ ಆಗಿ ನಮ್ಮನ್ನ I T ಕಡೆ ತಳ್ತಾ ಇದ್ರು. ನಾವು ನಮ್ಮ ಪಾಡಿಗೆ ನಾವು ಶಾರ್ಟ್ ಫಿಲ್ಮ್ಸ್ ಮಾಡ್ಕೊಂಡು ಒಂದಿನ ಅನೂಪ್ ಇಲ್ಲ ಇನ್ ಲೇಟ್ ಮಾಡೋದು ಬೇಡ, ಸಿನಿಮಾ ಶುರು ಮಾಡಬೇಕು ಅಂತ ಸ್ಕ್ರಿಪ್ಟ್ ಬರ್ದಿದ್ದೀನಿ ಅಂತ ನಂಗೆ ನರೇಟ್ ಮಾಡೋದು, ಏ ತುಂಬಾ ಚೆನ್ನಾಗಿದೆ ಮಾಡೋಣ ಅಂತ. ನಾನು ರಜಾ ಹಾಕ್ಬಿಟ್ಟು ನಾನು ಏನ್ ಮಾಡ್ತೀನಿ ಫಿಲ್ಮಲ್ಲಿ ಏನು ಗೊತ್ತಿರಲಿಲ್ಲ. ನಾನು ಎಸ್ ಎ ಪಿ ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನಮ್ಮ ಮಾಡ್ತಾ ಇದ್ದೆ. ನಮ್ಮ ವಿ ಪಿ ಕನ್ನಡದವರು, ಸರ್ ನಮ್ಮ ಅಣ್ಣ ಫಿಲ್ಮ್ ಮಾಡ್ತಾ ಇದ್ದೆ, ನಾನು ಹೋಗ್ತಾ ಇದ್ದೀನಿ, ಒಂದು ತಿಂಗಳು ರಜಾ ಬೇಕು ಅಂದೆ. ನಮ್ಮ ತಲೆಯಲ್ಲಿ ಒಂದು ತಿಂಗಳಲ್ಲಿ ಶೂಟಿಂಗ್ ಮುಗ್ದೋಗುತ್ತೆ ಅಂತ. ಅವರು ಸರಿ ಹೋಗಿ ಹೋಗಿ ಚೆನ್ನಾಗಿ ಮಾಡಿ ಫಿಲ್ಮ್ ಅಂತ ಕಳ್ಸಿದ್ರು. ಅವ್ನ್ ಅನೂಪ್ ತಲೆಯಲ್ಲಿ ಇವನೇ ಹೀರೋ ಆಗ್ಬೇಕು ಅಂತ, because ಒಂದು ಶಾರ್ಟ್ ಫಿಲ್ಮಲ್ಲೆಲ್ಲ ನಾನೇ ಆಕ್ಟ್ ಮಾಡ್ತಾ ಇದ್ದಿದ್ದು. ಸೊ ನಮ್ಮ ತಂದೆಗೆ ಇಬ್ರು ಕೆಲಸ ಬಿಟ್ಬಿಟ್ಟು ಇವನ್ ಡೈರೆಕ್ಟರ್ ನೀನ್ ಹೀರೋ, ನಾಳೆ ಫಿಲ್ಮ್ ನೋಡ್ಲಿಲ್ಲ ಅಂದ್ರೆ ಇಬ್ರು ಮನೇಲಿ ಕೂತ್ಕೋಬೇಕಾಗುತ್ತೆ ಅಂತ ಇವರು ಬೇಡ ಬೇಡ ಅಂತ. ಎಚ್ ಕೆ ಪ್ರಕಾಶ್ ಸರ್ ಇಲ್ಲ ನೀವು ಇವರೇ ಮಾಡ್ಲಿ ಇವ್ರು. ಆಮೇಲೆ ಇಪ್ಪತ್ತು ಜನನ ಆಡಿಷನ್ ಮಾಡಿ ಅದರಲ್ಲಿ ಯಾರು ಬೆಸ್ಟು ನನಗೆ ಇರೋ ಬರೋದೆಲ್ಲ ಮಾಡ್ಸೋರು, ಡ್ಯಾನ್ಸ್ ಎಲ್ಲ ಮಾಡ್ಸೋರು ಆಡಿಷನ್ ಅಲ್ಲಿ. ಆಮೇಲೆ ಎಲ್ಲರೂ ಇಲ್ಲ ಇವ್ನು ಮಾಡ್ಲಿ ಅಂತ ಹೇಳಿದ್ರು. ಸೊ ನಮ್ಮ ತಂದೆ thanks ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಅನೂಪ್ಗೆ, because through out ನಾವು ಚಿಕ್ಕ ವಯಸ್ಸಿಂದಾನು ಬರೀ ಸಿನಿಮಾನೇ ಮಾತಾಡ್ಕೊಂಡು ಬಂದಿದ್ದು. ಆ್ಯಂಡ್ ಆ journey anyways and Radhika thank you, ಅವಂತಿಕಾಗೂ thank you, and William ನಮ್ಮ ಸ್ಟಂಟ್ ಕ್ಯಾಮ್ರಾಮನ್ ಅವರು. ನೀವು ಫಿಲ್ಮಲ್ಲಿ ಎಷ್ಟೆಲ್ಲ ಚೇಸ್ಗಳು ನೋಡಿದೀರಾ ಎಲ್ಲ ವಿಲಿಯಮೇ ಮಾಡಿರೋದು, ಅವರೇ ಓಡಿಸಿರೋದು ಕಾರಣ ಯಾವ ಸ್ಟಂಟ್ ಅವರು ಇರಲಿಲ್ಲ. ಅಂಡರ್ ವಾಟರು, ಆಮೇಲೆ ಮರದ ಮೇಲೆ ಹತ್ಬಿಟ್ಟು ಕ್ಯಾಮ್ ನಮಗೆ ಮೇಲಿಂದ ಶಾಟ್ ಬೇಕು, ಟೈಮ್ ಇಲ್ಲ ಅಂದಾಗ ಒಂದ್ ನಿಮಿಷ ಅಂತ ಕ್ಯಾಮ್ರಾ ಇಟ್ಕೊಂಡು ಮರ ಹತ್ಬಿಡೋರು. ಏನು ಜಿಮ್ಮಿನೂ ಇಲ್ಲ ಏನಿಲ್ಲ. ಆ್ಯಂಡ್ ಲ್ಯಾನ್ಸ್ ಅಫ್ಕೋರ್ಸ್ ಅವರು ಅವರು ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತು, ಇದು ನನ್ನ ಐವತ್ತನೇ ವರ್ಷ as an actor. Nineteen seventy five first film release ಆಯಿತು, January ninth, as a child actor. ಈಗ ಅದೇ ಅರವಿಂದ್ ಮಾತಾಡುವಾಗ ಈಗ ಸಿಕ್ಸ್ಟಿ ಫೈವ್ ಅಪ್ಪ ಅಂದೆ. The best part of my life is ಈ ಫೈವ್ ಡಿಕೇಡ್ಸ್ ಅಲ್ಲಿ ಎಷ್ಟೋ ಫಿಲ್ಮ್ಸ್ ಮಾಡಿದೆ, but Rangitaranga is always a special film for me. ಅದೇ ಈಗ ನಾನು ರಾಜೇಶು ಹೋಟೆಲಿಂದ ಬರುವಾಗ ಲೀ ಮೆರಿಡಿಯನ್ ಕ್ರಾಸ್ ಮಾಡಿ ಬಂದಿದ್ವಿ. ಸೊ ಲೀ ಮೆರಿಡಿಯನಲ್ಲಿ ಕೂತೋವಾಗ, ಸರ್, rangitaranga ಅಂತ ಒಂದು ಸ್ಕ್ರಿಪ್ಟು, ಅನೂಪ್ ಭಂಡಾರಿ ಅಂತ ಅವ್ರು ಡೈರೆಕ್ಟ್ರು ಬರ್ತಾರೆ. The same experience I had with Ram Gopal Varma. ನಾನು ವೇಟ್ ಮಾಡ್ತಾ ಇದ್ದೀನಿ, ಅನೂಪ್ ಭಂಡಾರಿ ಬರ್ತಾರೆ, ಬರ್ತಾರೆ, ಬರ್ತಾರೆ. ಇವ್ರು ಬಂದ್ಬಿಟ್ರು, ಕೂತ್ರು. ಸರ್, ನಾನೇ ಅನೂಪ್ ಭಂಡಾರಿ ಅಂದ್ರು. So surprised. Just imagine, ten years back this guy U S ನಿಂದ ಬಂದರು. He opened his laptop and I still remember that narration. Same thing ಇದೇ ನನಗೆ ಪೊಲೀಸ್ ಸ್ಟೋರಿಗೂ ಆಯಿತು. Even Police Story, I was not the hero, ನಾನಲ್ಲ ಹೀರೋ. ಸೊ ಡೇವಿಡ್ ಬಂದು ಕತೆ ಹೇಳುವಾಗ ಅದು ಎಂಥ ಒಂದು ಫೀಲಿಂಗ್ ಇತ್ತು. So my two memorable films, my two eyes in Karnataka, one is Police Story, ಇನ್ನೊಂದು rangitaranga. So ನಿಜವಾಗ್ಲೂ I am so grateful to this team. And ತುಂಬ ಜನ ನನ್ನನ್ನು ಕೇಳಿದ್ರು ಈ ಫಿಲ್ಮ್ ಮಾಡಿದ ಮೇಲೆ, ಸರ್, ನಿಮಗೆ ಗೊತ್ತಾಯ್ತಾ ಇಂಥ ಒಂದು ಹಿಟ್ ಆಗುತ್ತೆ? ಯಾರಿಗೂ ಗೊತ್ತು ಅದು ಗೊತ್ತಾಗಲ್ಲ. That is the magic of film. ಈಗ ಹೇಳ್ತಾ ಇದಾರಲ್ಲ. ಸೊ ರಿಲೀಸ್ ಆಯಿತು, ಬಾಹುಬಲಿ ಬರ್ತಾ ಇದೆ, ಬಜರಂಗ್ ಭಾಯ್ಜಾನ್ ಬರ್ತಾ ಇದೆ, ಶ್ರೀಮಂತರು ಬರ್ತಾ ಇದೆ, ಟೆನ್ಷನ್ಸು, ನನಗೆ ಮೆಸೇಜಸ್ ಬರ್ತಾ ಇದೆ. ನಾನು ರಿಲೀಸ್ಗೆ ಇರಲಿಲ್ಲ. Same thing happened to me for Police Story also. Police Story release ಆ ಟೈಮಲ್ಲಿ ನಾನು ಚೆನ್ನೈಯಲ್ಲಿದ್ದೆ. ಇಲ್ಲ, ರಿಲೀಸು ಟಾಕ್ ಬರಲಿ, ಬರ್ತೀನಿ ಬ್ಯಾಂಗ್ಳೂರಿಗೆ ಅಂತ. ಆಮೇಲೆ ಇಲ್ಲಿಗೆ ಬಂದು ಓರಿಯನ್ ಮಾಲಲ್ಲಿ ಫಿಲ್ಮ್ ನೋಡಿದ್ವಿ. ಆಹಾ, ಎಂಥ ರಿಯಾಕ್ಷನು! ಅನಸೂಯ ಅಂದ ತಕ್ಷಣ ಥಿಯೇಟ್ರು. ಸೊ ನನ್ನ ಅದೃಷ್ಟ, ಅಮೆರಿಕಾದಲ್ಲಿ ನೋಡಿದೆ, ಬ್ಯಾಂಗ್ಳೂರಿನಿಂದ ಹೋಗಿ ಶ್ರೀಲಂಕಾ, ಸಿಂಗಪೂರಲ್ಲಿ ನೋಡಿದೆ ಈ film. I miss London show. London ಒಂದು ಶೋ I think ಐಮ್ಯಾಕ್ಸಲ್ಲಿ ಅಲ್ವಾ, ಬಿಗ್ಗೆಸ್ಟ್ ಸ್ಕ್ರೀನಲ್ಲಿ rangitaranga ಶೋ ಇತ್ತು. I miss that. ನಾಳೆ ನನ್ನ ಮಗಳು ಫ್ಯಾಮಿಲಿ ಜೊತೆ, ಶೀಸ್ ಡಾಕ್ಟರ್, ಲಂಡನ್ ಹೋಗ್ತಾ ಇದ್ದಾಳೆ. ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ ಇವತ್ತು, ನನ್ನ ಫಿಲ್ಮಲ್ಲಿ ರಿಲೀಸ್ ಆಯ್ತಮ್ಮ, ಆ ಥಿಯೇಟ್ರ್ ಹೋಗಿ ಒಂದ್ಸಲ ಥಿಯೇಟರ್ ನೋಡಿ, rangitaranga ಥಿಯೇಟ್ರ್ ಅಂತ. ಸೊ ಇವರಿಬ್ಬರು, ಸುಧಾಕರ್ ಅವರು ನನಗೆ ಟಿವಿಯಿಂದ ಪರಿಚಯ ಇತ್ತು. ಅವರು ಕ್ಯಾಮ್ರಾಮ್ಯಾನ್ಸ್ ಆಗಲಿ ಅವರೆಲ್ಲ ಸುಧಾಕರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಈ ಮಕ್ಕಳು ನೋಡಿದ ಮೇಲೆ ರಾಮ ಲಕ್ಷ್ಮಣ್ ತರ ಇವರು. ಅಂಡ್ ವರ್ಕಿಂಗ್ ವಿತ್ ಅವ್ರ hero Niroop is there. So ಶೂಟಿಂಗ್ನಿಂದ everything, like I saw his short film, ಆ ಲ್ಯಾನ್ಸ್ ಕ್ಯಾಪ್ಲನ್ ಅವರು ಕ್ಯಾಮರಾ ವರ್ಕ್ ಮಾಡಿದ್ರು. ಅದು ನೋಡಿದ ಮೇಲೆ ನ್ಯೂಯಾರ್ಕ್ ಅಲ್ಲಿ ಶೂಟ್ ಮಾಡಿದ್ರು ಅವರು. ತುಂಬಾ ಚೆನ್ನಾಗಿತ್ತು. ಅವ್ರ ಜೊತೆ ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ಹೆಮ್ಮೆ. ಅದಾದ್ಮೇಲೆ ನಮ್ಮ ಡೇವಿಡ್ ಅವರು, ವಿಲಿಯಂ ಅವರು, one of the best cameramans I worked with. Recent ಆಗಿ ಒಂದೊಂದು ಎರಡು ಫಿಲ್ಮ್ಸ್ ಮಾಡಿದೆ ಅವ್ರ ಜೊತೆ. ಈಗ ಅವರು ನಮ್ಮ ಫ್ಯಾಮಿಲಿ ಜೊತೆ ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ. ಸೊ ಅಂಡ್ ಇದು ಬೆಸ್ಟ್ ಪಾರ್ಟ್ ಏನಂದ್ರೆ ರಾಧಿಕಾ, ಅವಂತಿಕಾ, ರೇಣುಕಾ ಎಲ್ಲ ಕಾನೇಪ ಮೂರು ಕಾಸು. ಸೊ ಹಾಂ ಸೊ ಅಂಡ್ ನಾರ್ಮಲಿ ನನ್ನನ್ನು ಪೊಲೀಸ್ ಕ್ಯಾರೆಕ್ಟರ್ ಕೇಳ್ತಾರೆ. ಬಟ್ ನನ್ನ ಅದೃಷ್ಟ, ಕಾಳಿಂಗ ಭಟ್ ಕ್ಯಾರೆಕ್ಟರ್ಗೆ ನನ್ನ ಅನ್ಕೊಂಡು ಆ ಕ್ಯಾರೆಕ್ಟರ್ ನನಗೆ ಕೊಟ್ಟು, ಅರವಿಂದ್ ಅಂತ ಒಂದು ಒಳ್ಳೆ ಆರ್ಟಿಸ್ಟ್ ಪೊಲೀಸ್ ಆಫೀಸರ್ ಆಗಿ ಇಂಟ್ರೊಡ್ಯೂಸ್ ಮಾಡಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು. And wonderful casting, wonderful technicians, wonderful songs, wonderful locations and a memorable film. ನಮ್ಮ ಜೀವನದಲ್ಲಿ rangitaranga ಒಂದು ಸ್ಪೆಷಲ್ ಫಿಲ್ಮ್. ನಿಜವಾಗ್ಲೂ ಆ, ಕರ್ನಾಟಕ ಜನತೆಗೆ, ಮಾಧ್ಯಮದವರಿಗೆ, ನಿಮ್ಮೆಲ್ಲರಿಗೂ, ಆ ತಾಯಿ ಭುವನೇಶ್ವರಿ ದೇವಿಗೆ ಆ, ನಿಜವಾಗ್ಲೂ ನನ್ನ ಅದೃಷ್ಟ. ಯಾಕಂದ್ರೆ ಈ ಸ್ವರ ಅಪ್ಪ ಕೊಟ್ಟಿದ್ದು ನನಗಾಗ್ಲಿ, ರವಿಶಂಕರ್ಗಾಗ್ಲಿ, ಅಯ್ಯಪ್ಪಗಾಗ್ಲಿ. ಈ ಸಂಸ್ಕಾರ ಇದೆಲ್ಲ ಅಮ್ಮ ಕೊಟ್ಟಿದ್ದು. ಅಭಿಮಾನ ನಿಮ್ಮೆಲ್ಲರದು, ಆಶೀರ್ವಾದ ಆ ಭುವನೇಶ್ವರಿ ತಾಯಿದು ಕಳಮತ್ತಲ್ಲಿದೆ. ಸೊ ನನ್ನ ಅದೃಷ್ಟ, ಈ ಐವತ್ತು ವರ್ಷದಿಂದ ಎಷ್ಟೋ ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಇಂಥ ಒಂದು ಒಳ್ಳೆ ಫಿಲ್ಮ್ ಮಾಡಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಹೀರೋ ಆಗಿದ್ದಕ್ಕೆ ಕಾರಣ ಕರ್ನಾಟಕನೇ. ಪೊಲೀಸ್ ಸ್ಟೋರಿ ಇಲ್ಲ ಅಂದ್ರೆ ಇವತ್ತು saikumar ಇಲ್ಲ. ಅದಕ್ಕೆ ಕಾರಣ ತಿರ್ಗಾ ಅಮ್ಮ. ಅಮ್ಮ ಕನ್ನಡದಲ್ಲಿ ಆಕ್ಟ್ ಮಾಡ್ತಾ ಇದ್ರು, ಅಪ್ಪ ಕನ್ನಡದಲ್ಲಿ ಆಕ್ಟ್ ಮಾಡಿದ್ರು. ಅಪ್ಪ ತೆಲುಗಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ವಿಷ್ಣು ಸರ್ ಅವರಿಗೆ, ಅಂಬರೀಷ್ ಅವರಿಗೆ, ಇವರಿಗೆಲ್ಲ ತೆಲುಗಲ್ಲಿ ವಾಯ್ಸ್ ಕೊಡ್ತಾ ಇದ್ರು. So totally we are dedicated to ಈ ಫೀಲ್ಡ್. ಅದರಲ್ಲಿ Karnataka is so special to all of us. So ಅದಕ್ಕೆಲ್ಲ ನೀವೇ ಕಾರಣ. ತಿರ್ಗಾ ಮತ್ತೊಂದು ಸಲ ಈ ಐವತ್ತನೇ ವರ್ಷ, ಈ rangitaranga, ಈ ಟೆನ್ ಇಯರ್ಸ್ ಸೆಲೆಬ್ರೇಷನ್ ಇವತ್ತು ಇವರೆಲ್ಲರ ಜೊತೆ ಇವತ್ತು ನಾನು ಆ, ಹಂಚ್ಕೊಳ್ತಾ ಇರೋದು ತುಂಬಾ ಸಂತೋಷ ಆಗ್ತಾ ಇದೆ. ಸೊ ತಿರ್ಗಾ ಜುಲೈ ಫೋರ್ತ್ ತಿರ್ಗಾ ಒಂದು ಟೆನ್ಷನ್ ಇರುತ್ತೆ. ಏನು ಹತ್ತು ವರ್ಷ ಆದ್ಮೇಲೂ ಒಂದು ಸೂಪರ್ ಹಿಟ್ ಫಿಲ್ಮ್ ರಿಲೀಸ್ ಆದ್ರೂ ಆ ಫಸ್ಟ್ ಡೇ ಟೆನ್ಷನ್ ಇರುತ್ತೆ. ಬಟ್ ಖಂಡಿತ Like he said, ಆವಾಗ ಟೆನ್ ಇಯರ್ಸ್ ಬಾಯ್ ಈಗ ನೋಡ್ತಾನೆ, ಟ್ವೆಂಟಿ ಇಯರ್ಸ್ ಅವರು ತಿರ್ಗಾ let us have again one experience. ಈಗ ನೋಡ್ತಾ ಇರುವಾಗ ಟ್ರೈಲರ್ನ ತಿರ್ಗಾ ಹೊಸದಾಗಿತ್ತು. ಆ ಮ್ಯೂಸಿಕ್ ಆಗಲಿ, ವಿಜುವಲ್ಸ್ ಆಗಲಿ, ಲೊಕೇಶನ್ಸ್ ಆಗಲಿ, ಪರ್ಫಾರ್ಮೆನ್ಸಸ್ ಆಗಲಿ, such wonderful director, very demanding director. ಅದೊಂದು beautiful experience working with Anup. So ಈಗ ಒಂದೇನೋ ಒಳ್ಳೆ ನ್ಯೂಸ್ ಹೇಳ್ದ, ತಿರ್ಗಾ ನಾವಿಬ್ರು ಜೊತೆಲಿ ಮಾಡಲಿಲ್ಲ ಸರ್, ಒಂದು ನ್ಯೂಸ್ ಇದೆ ಅಂತ ಇದ್ದಾರೆ. So waiting for it. And already Niroop ಜೊತೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ಒಂದು ಫಿಲ್ಮ್ ಮಾಡಿದೆ. Because as an actor ಈಗ ಐವತ್ತು ವರ್ಷ ಆಯಿತು, ಐನೂರು ಫಿಲ್ಮ್ಸ್ ಆಯಿತು, ಬಟ್ ಸ್ಟಿಲ್ ಏನೋ ಮಾಡಬೇಕು, ಇನ್ನೂ ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು. That is actor's life. So ಖಂಡಿತ ಆ, rangitaranga ಆ, ತಿರ್ಗಾ ಒಂದು ರಿಲೀಸ್ ಆಗಿ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ, because everybody wants to see again, and we missed Police Story. Actually, twenty five years of Police Story celebrate ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಆಗ್ಲಿಲ್ಲ. ಬಟ್ rangitaranga ten years ಮಾಡ್ತಾ ಇದೀವಿ, and so happy. So all the best to the whole team. Thank you, thank you, thank you.